Planet. In the same way, how we need to keep a man healthy. So, in according to modern, after uh, coming the disease, see, when the disease arrives, at that time they are going to hospital to take the treatment. But whereas in Ayurveda, before coming the treatment, we are ta- we are looking into the matter of dinacharya, rutucharya, according to seasonal wise food and lifestyle.
ವಿಶ್ವ ಆಯುರ್ವೇದ ದಿನಾಚರಣೆ ನಿಮಿತ್ತ ಆಯುರ್ವೇದ ಔಷಧಿಯ ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ತಹಸೀಲ್ದಾರ್ ಶಿವಾನಂದ ಮೇತ್ರೆ. ಯರಬಾಗ್ ನೀಲಗಂಗಾ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಮತ್ತು ರಿಸರ್ಚ್ ಸೆಂಟರ್ ವತಿಯಿಂದ ಹುಲಸೂರಿನಲ್ಲಿ ಜರುಗಿದ ಆಯುರ್ವೇದ ಔಷಧಿಯ ಜಾಥಾ. ಆಯುರ್ವೇದ ವಿಶ್ವ ದಿನಾಚರಣೆ ಪ್ರತಿ ವರ್ಷ ಅಕ್ಟೋಬರ್ ಇಪ್ಪತ್ತ್ಮೂರರಂದು ಆಚರಿಸಲಾಗುತ್ತದೆ. ಈ ದಿನವು ಪ್ರಾಚೀನ ಭಾರತೀಯ ವೈದ್ಯಶಾಸ್ತ್ರವಾದ ಆಯುರ್ವೇದದ ಮಹತ್ವವನ್ನು ಜಗತ್ತಿಗೆ ಪರಿಚಯಿಸಿ ಆರೋಗ್ಯಕರ ಜೀವನ ಶೈಲಿಗೆ ಪ್ರೇರೇಪಿಸುತ್ತದೆ ಎಂದು ತಹಸೀಲ್ದಾರ್ ಶಿವಾನಂದ ಮೇತ್ರೆರವರು ನುಡಿದರು. ಪಟ್ಟಣದ ತಹಸೀಲ್ದಾರ್ ಕಚೇರಿಯಲ್ಲಿ ಸೆಪ್ಟೆಂಬರ್ ಇಪ್ಪತ್ತ್ಮೂರರಂದು ಮಂಗಳವಾರ ಹತ್ತನೇ ವಿಶ್ವ ಆಯುರ್ವೇದ ದಿನಾಚರಣೆ ನಿಮಿತ್ತ ಯರಬಾಗ್ ನೀಲಗಂಗಾ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಮತ್ತು ರಿಸರ್ಚ್ ಸೆಂಟರ್ ಸಹಯೋಗದೊಂದಿಗೆ ಜರುಗಿದ ಆಯುರ್ವೇದ ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ನಮ್ಮ ದೇಶ ಆಯುರ್ವೇದ ಔಷಧಿಯ ಮೂಲಸ್ಥಾನವಾಗಿದೆ. ಆಯುರ್ವೇದದ ಬಗ್ಗೆ ನಮ್ಮ ಹಿರಿಯರಿಂದ ಮನೆ ಮದ್ದಿನ ಸ್ವರೂಪದಲ್ಲಿ ನಮಗೆ ಚಿಕಿತ್ಸೆ ನೀಡಿರುವುದು ಯಾರೂ ಮರೆಯಲಿಕ್ಕಾಗದು. ಎರಡು ಮೂರು ವರ್ಷಗಳ ಕೆಳಗೆ ಜಗತ್ತು ಕೊರೋನಾ ಎಂಬ ರೋಗದಿಂದ ತತ್ತರಿಸಿ ಹೋದಾಗ ಆಯುರ್ವೇದ ಔಷಧಿ ಬಹಳಷ್ಟು ಜನರಿಗೆ ಉಪಯೋಗಕರವಾಗಿದೆ ಎಂದು ಹೇಳಿದರು. ನೀಲಗಂಗಾ ಆಯುರ್ವೇದಿಕ್ ಕಾಲೇಜಿನ ಕಾರ್ಯದರ್ಶಿಗಳಾದ ಡಾಕ್ಟರ್ ಶಂಕರಗೌಡ ಮಾತನಾಡಿ, ನೀಲಗಂಗಾ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಮತ್ತು ರಿಸರ್ಚ್ ಸೆಂಟರ್ ವತಿಯಿಂದ ಬರೀ ಪ್ರಚಾರಕ್ಕಾಗಿ ಜಾಥಾ ಅಂತ ಕಾರ್ಯಕ್ರಮ ಮಾಡದೆ ಸಾರ್ವಜನಿಕರಿಗೆ ಉಪಯೋಗ ಆಗುವಂತೆ ಮುಂದಿನ ದಿನಗಳಲ್ಲಿ ಹುಲಸೂರು ತಾಲೂಕಿನ ಪ್ರತಿಯೊಂದು ಗ್ರಾಮಗಳಲ್ಲಿ ಆಯುರ್ವೇದದ ಶಿಬಿರಗಳು ನಡೆಸಿ ಆಯುರ್ವೇದ ಔಷಧಿಯ ಮಹತ್ವದ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷೆ ಲತಾ ಹರಕುಡೆ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸುಧೀರ್ ಕಡಾದಿ, ನೀಲಗಂಗಾ ಆಯುರ್ವೇದ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಅನಿತಾ ಮಹಾಜನ್, ಡಾಕ್ಟರ್ ಎಸ್ ಮಠಪತಿರವರು ಆಯುರ್ವೇದ ವಿಶ್ವ ದಿನದ ಕುರಿತು ಮಾತನಾಡಿದರು. ತಹಸೀಲ್ದಾರ್ ಕಚೇರಿಯಿಂದ ಪ್ರಾರಂಭವಾದ ಜಾಥಾ ಪಟ್ಟಣದ ಮುಖ್ಯ ರಸ್ತೆ ಮುಖಾಂತರ ಬಸವನಕಟ್ಟಿ ಗಾಂಧಿ ವೃತ್ತದವರೆಗೆ ತಲುಪಿ ಅಲ್ಲಿ ಆಯುರ್ವೇದ ಕಾಲೇಜು ವಿದ್ಯಾರ್ಥಿಗಳಿಂದ ಸಾರ್ವಜನಿಕರಲ್ಲಿ ಆಯುರ್ವೇದ ಔಷಧಿ ಕುರಿತು ಜನಜಾಗೃತಿ ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ Deeparani Dharmendra Bhosle, P D O Ramesh Milindkar, doctor Santosh Kumar, doctor Sachin, doctor Mathapati, doctor Shashikumar, doctor Umesh ಹಾಗೂ ನೀಲಗಂಗಾ ಆಯುರ್ವೇದ ಕಾಲೇಜು ಹಾಗೂ ರಿಸರ್ಚ್ ಸೆಂಟರ್ನ ವಿದ್ಯಾರ್ಥಿಗಳು, ಕಂದಾಯ ಇಲಾಖೆಯ ಅಧಿಕಾರಿಗಳು, ಸಾರ್ವಜನಿಕರು ಪಟ್ಟಣದಲ್ಲಿ ಜರುಗಿದ ಜಾಥಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಕಾಲೇಜಿನಿಂದ ಏನಿಲ್ಲಿ ಹುಣಸೂರು ತಾಲೂಕಿನಲ್ಲಿ ಒಂದು ಜಾಥಾ ಹಮ್ಮಿಕೊಳ್ತೀನಿ ಅಂತೇಳಿ ಅವರು ಅಧ್ಯಕ್ಷರು, ಕಾರ್ಯದರ್ಶಿಗಳು ಕೇಳ್ಕೊಂಡಾಗ ಅವಶ್ಯವಾಗಿ ಮಾಡಿ ಇಲ್ಲಿ ಹುಣಸೂರು ಹೊಸ ತಾಲೂಕ ಇಲ್ಲಿನೂ ಸಹ ಗ್ರಾಮೀಣ ಭಾಗದ ಜನರ ನಿಮಿತ್ತ ಕೇವಲ ಎರಡು ದಿವಸದಲ್ಲಿ ನಮ್ಮ ಈ ಸಿದ್ದರ್ ಪಾಂಚಾಳವರು ಮತ್ತು ಅವರ ಸಂಗಡ ಬಂದು ಇಲ್ಲಿ ರೋಡಿಗೆಲ್ಲ ಪರ್ಮಿಷನ್ ಏನು ತಗೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಕರೆಗೆ ಓಗೊಟ್ಟು ಶ್ರೀ ಸುಧೀರ್ ಕಡಲಿ, ಮಾಜಿ ಜೆಡ್ ಪಿ ಸದಸ್ಯರು ಮತ್ತು ಲತಾ ಹರ್ಕಡೆ ಮೇಡಮ್ರವರು ಹಾಗೂ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದಂಥ ಶ್ರೀಮತಿ ದೀಪಾರಾಣಿ ಮೇಡಮ್ರವರೇ ಹಾಗೂ ಕಾಲೇಜಿನ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸಿಬ್ಬಂದಿ ವರ್ಗಗಳು ಹಾಗೂ ಇಲ್ಲಿ ಆಗಮಿಸಿದಂಥ ಎಲ್ಲ ವಿದ್ಯಾರ್ಥಿಗಳೇ, ಅವತ್ತು ಭಾಳ ಹೇಳಿ ನನಗೆ ದೋನ್ಶೆ ಪಚಾಸ್ ಅಂತ ಹೇಳಿ ಸಿಕ್ಕಿದ್ರೆ ಭಾಳ ಕಮ್ಮಿ ಸಂಖ್ಯೆದಾಗ ತಂದು ಇಡೀ ನಮ್ಮ ಜಗತ್ತಿನಲ್ಲೇ ಭಾರತ ದೇಶ ಇದೊಂದು ಆಯುರ್ವೇದಿಕ್ ಮೂಲ ಅಂತ ಹೇಳ್ಬೋದು ನಮ್ಮ ದೇಶ. ಇದು ಇಡೀ ಹೆಂಗೆ ಯೋಗ ನಾವು ಜಗತ್ತಿಗೆ ತಿಳಿಸಿದ್ವಿ, ಈ ಮುಂಬರೋ ದಿನಗಳಲ್ಲಿ ನಾವು ಸಹ ಆಯುರ್ವೇದಿಕ್ ನಾವು ಮುಂದೆ ಎಲ್ಲ ಜಗತ್ತಿಗೆ ನಾವು ತಿಳಿಸ್ಬೇಕು. ಜಗತ್ತಿಗೆ ತಿಳಿಸ್ಬೇಕಾದ್ರೆ ನಮ್ಮ ನಾವು ಮೊದಲು ತಿಳ್ಕೊಬೇಕಲ್ಲ ಆಯುರ್ವೇದಿಕ್ ಅನ್ನೋದ. ಈ ದವಾಖಾನೆಗೆ ಹೋದ್ರೆ ಗೊತ್ತಾಗಲ್ಲ ನಮಗೆ, ಬೇರೆ ಇಂಗ್ಲೀಷ್ ಮೆಡಿಸಿನ್ ದವಾಖಾನೆ ಹೋಗ್ತೀವಿ. ಇಲ್ಲಾಂದ್ರೆ ಬೇರೆ ಯಾರೋ ನಾವು ಹೇಳ್ತೀವಿ ಅಂತಂದ್ರೆ ಎಲ್ಲರೂ ಟ್ರೀಟ್ಮೆಂಟ್ ಎಲ್ಲಿ ಹೈಯೆಸ್ಟ್ ಅಂತಂದ್ರೆ ಫಾರಿನ್ಗೆ ಹೋಗ್ತಾರೆ ನಮ್ಮ ದೇಶದಲ್ಲಿ. ಯಾಕಂದ್ರೆ ಇದ್ರ ಮೇಲೆ ನಂಬಿಕೆ ಇಲ್ಲ, ವಿಶ್ವಾಸ ಇಲ್ಲ. ಅದಕ್ಕೆ ನಿಮ್ಮ ಸಾರ್ವಜನಿಕರು ಇದರಲ್ಲೂ ಸಾಕಷ್ಟು ಶಕ್ತಿ ಅಥವಾ ಗುಣಪಡಿಸುವ ಆಯುರ್ವೇದಿಕದಲ್ಲಿ ಇದೆ, ನಮ್ಮದೇ ಇದೆ, ಇದು ನಮ್ಮ ಮೂಲ ನಮ್ಮ ದೇಶದ. ಅದಕ್ಕೆ ಸಾರ್ವಜನಿಕರು ಏನದ ಅಂದ್ರೆ ನಮ್ಮ ಮೇಲೆ ವಿಶ್ವಾಸ ಇರ್ಬೇಕು ಆಯುರ್ವೇದ ಮೇಲೆ ಹಂಡ್ರೆಡ್ ಪರ್ಸೆಂಟ್. ಏನ್ ನಾವ್ ಹೆಂಗ್ ವಿದೇಶಿ ಹೋಗಿ ಟ್ರೀಟ್ಮೆಂಟ್ ತೊಗೊಂಡ್ ಬರ್ತಾ ಇದೀವಿ, ನೋಡಿರ್ಬೋದು ಯಾವ್ದಾರ ಸರ್ಕಾರ ಅಥವಾ ಪ್ರೈವೇಟ್ ಡಾಕ್ಟರ್ಗಳು ಡಾಕ್ಟರ್ಗಳು ಹೇಳ್ತಾರೆ ಮೊದಲು ಟ್ರೀಟ್ಮೆಂಟ್ ಇಲ್ಲ ಇಲ್ಲ ಅಂದ್ರೆ ಫಾರಿನ್ಗೆ ಹೋಗಿ ಬರ್ತಾರೆ. ಅದಕ್ಕೆ ಇಂಥ ಮುಂದ್ ದಿನಗಳು ಬರ್ಬೇಕು. ನಮ್ಮ ನಿಮ್ಮ ಎಲ್ಲರೂ ವಿದ್ಯಾರ್ಥಿಗಳು ಹೊಸ ಹೊಸ ಕಾರ್ಯಕ್ರಮ ನೀವೆಲ್ಲ ಕನ್ನಡ ಗೊತ್ತಾಗ್ತದ, ಹಿಂದಿ.
ಒಂದು ಶೀರ್ಷಿಕೆ ಅಡಿಯಲ್ಲಿ ಹತ್ತನೇ ಆಯುರ್ವೇದ ದಿನಾಚರಣೆಯನ್ನ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಆಯುರ್ವೇದ ಅಂದ್ರೆ ಈ ದಿನನಿತ್ಯ ಮಾಡುವಂತಹ ಕೆಲಸ ಯಾವುದು ನಿಮ್ಮ ಜೀವನದ ಬಗ್ಗೆ ತಿಳಿ ಹೇಳುತ್ತದೆ, ಅದಕ್ಕೆ ಆಯುರ್ವೇದ ಅಂತೇವೆ. ಇಲ್ಲಿ ಆಯುರ್ವೇದದಲ್ಲಿ ರೋಗ ಬಂದ ಮೇಲೆ ಚಿಕಿತ್ಸೆ ತಗೊಳ್ಳೋದಲ್ಲ, ರೋಗ ಬರ್ಲಾರ್ದಂಗೆ ತಡೆಗಟ್ಟೋದೇ ಆಯುರ್ವೇದ. ಇಲ್ಲಿ ಮೂಲ ಉದ್ದೇಶ ಆಗಿರೋದ್ರಿಂದ ಪ್ರತಿಯೊಬ್ಬ ನಾಗರಿಕರು ಹುಲಸೂರೆ ಗ್ರಾಮದಲ್ಲಿ ಹೊಸದಾಗಿ ತಾಲೂಕಾಗಿರೋದ್ರಿಂದ ನಮ್ಮ ತಹಸೀಲ್ದಾರ್ ಸಾಹೇಬ್ರು ಹೇಳಿದ್ರು, ಶಿವಾನಂದ ಸಾಹೇಬ್ರು, Hulsoor ಗ್ರಾಮವನ್ನ ರೋಗಮುಕ್ತ ಒಂದು ತಾಲೂಕನ್ನ ಮಾಡಕ್ಕೆ ನಾನು ಪಣ ತೊಟ್ಟಿದ್ದೇನೆ.
Sir number Nine zero nine zero six seven zero seven zero eight zero double seven three double seven three three.
ನನ್ನ ಎಲ್ಲ ಜಿಲ್ಲಾ ಮತ್ತು ಹಾಗೂ ತಾಲೂಕಿನಲ್ಲಿರುವಂತಹ ಎಲ್ಲ ಅಧಿಕಾರಿಗಳು ಇದಕ್ಕೆ ಕೈ ಕೂಡಿಸ್ತೇವೆ. ಪ್ರತಿ ವಾರಕ್ಕೊಂದು ಉಚಿತ ಆರೋಗ್ಯ ತಪಾಸಣೆಯನ್ನ ಮಾಡಿ, ಈ ಗಡಿ ಭಾಗ ಆಗಿರೋದ್ರಿಂದ ಸುಮಾರು ಜನಕ್ಕೆ ಆರೋಗ್ಯದ ಸಮಸ್ಯೆ ಇದೆ. ಆ ಸಮಸ್ಯೆಯಿಂದ ನಾವು ದೂರ ಮಾಡಬೇಕು. ಇವತ್ತು ಒಂದು ದಿನಕ್ಕೆ ಜಾಥಾ ಸೀಮಿತ ಆಗೋದಿಲ್ಲ. ನಮ್ಮ ತಹಸೀಲ್ದಾರರ ನಿರ್ದೇಶನದ ಮೇರೆಗೆ ಪ್ರತಿ ಗ್ರಾಮದಲ್ಲಿ ನಾವು ಆರೋಗ್ಯ ಆರೋಗ್ಯದ ಅರಿವನ್ನ ಮೂಡಿಸುವ ಹಾಗೂ ಚಿಕಿತ್ಸೆಯನ್ನು ಮಾಡುವ ಕಾರ್ಯಕ್ರಮವನ್ನು ನಾವು ಮಾಡ್ತೇವೆ. ಇದರ ಸದುಪಯೋಗವನ್ನ ಮಾಡ್ಬೇಕಂತ ಹೇಳಿ ಹುಲಸೂರು ಗ್ರಾಮದ ಎಲ್ಲ ಗ್ರಾಮಸ್ಥರಲ್ಲಿ ನಿವೇದನೆಯನ್ನ ಮಾಡ್ತಾ.
Plant.
In the same way, how we need to keep a man healthy. So, in according to modern, after uh, coming the disease, see when the disease arrives, at that time they are going to hospital to take the treatment. But whereas in Ayurveda, before coming the treatment, we are we are looking into the matter of dinacharya, rutucharya. According to seasonal wise food and lifestyle, we can prevent the disease. That is the major factor in Ayurveda. So we need to give awareness to the people that how Ayurveda play a vital role in the development or in keeping a health of a healthy person. So in that way, and planet, in the in planet view, see in olden days people, the lifespan of the people was uh, eighty to ninety years. But nowadays it come to like hardly seventy to seventy-five year healthy. So because of this food and water and polluted this planet. See now olden days they are using the fertilizers, homemade fertilizers, but nowadays they are using the chemical based fertilizers which are making the food crops or any seasonal fruits. They are not in a proper way, but uh, they are in the new, less nutritional value. So on this basis, let us make this people to make aware of this planet protection along with their health protection. So I would like to conclude my speech. Thank you, Anand.
ಅಂದ್ರೆ ಕೊರೋನಾ ಬಂದಾಗ ಗೊತ್ತಾಗ್ಯದ ಎಲ್ಲರಿಗೂ ಆಯುರ್ವೇದ. ಅದಕ್ಕಿಂತ ಮುಂಚೆ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ಎಲ್ಲ ಬೇರೆ ಬೇರೆ ಮೆಡಿಸಿನ್ಗಳಿಗೆ ನಾವೆಲ್ಲ ಹೋಗುತ್ತಿದ್ದೆವು. ಕೊರೋನಾ ಬಂದಾಗ ಗೊತ್ತಾಯ್ತು ಆಯುರ್ವೇದಿಕ್ ಮನೆ ಮದ್ದುಗಳಿಂದ ನಾವ್ ಎಷ್ಟು ಇಂಪ್ರೂವ್ ಆಗ್ತೀವಿ ಅನ್ನೋದು. ಕೊರೋನಾ ಯಾವತ್ತರ್ಲಿಂದ ಕಮ್ಮಿ ಆಯ್ತು ಅಂದ್ರೆ ಮನೆ ಮದ್ದಲಿಂದ ಕಮ್ಮಿ ಆಯ್ತು ಅಂತ ಹೇಳಿ ನಾವು ನೀವೆಲ್ಲ ತಿಳ್ಕೊಬೇಕು ಇವತ್ತು. ಅದಕ್ಕೆ ಮುಂದಿನ ದಿನಗಳಲ್ಲಿ ನಮ್ಮ ಭಾಗದಾಗ ಬಹಳಷ್ಟು ಜನರ ಮುಗ್ಧ ಜನ ಅದಾರ ಈ ಸರ್. ನಮ್ಮ ಗಡಿ ಜಿಲ್ಲೆಯಲ್ಲಿ ಮುಗ್ಧ ಜನರಿದ್ದಾರೆ. ಅದಕ್ಕೆ ನೀವು ಆಯುರ್ವೇದ ಬಗ್ಗೆ ಬರೇ ಜಾಥಾ ಮಾಡಿದಾಗ ಮಾತ್ರ ಗೊತ್ತಾಗೋದಿಲ್ಲ. ಮನೆ ಮನೆಗೆ ಈಗ ನಮ್ಮ ಹುಣಸೂರಲ್ಲಿ ಆಯುರ್ವೇದ ಹಾಸ್ಪಿಟಲ್ ಇದೆ, ಆದ್ರೆ ಅದನ್ನು ಒಂದ್ ವಾರಕ್ಕೆ ಎರಡು ದಿನ ಡಾಕ್ಟರ್ ಬರ್ತಾರೆ, ಅದ್ರಲ್ಲಿಂದ ಜನರಿಗೆ ಉಪಯೋಗ ಆಗ್ತಾ ಇಲ್ಲ. ಅದಕ್ಕೆ ಇಲ್ಲಿ ಏನು ವಿದ್ಯಾರ್ಥಿಗಳು ಬಂದಿದಿರಲ್ಲ, ಎರಡ್ ನೂರು ಜನ ವಿದ್ಯಾರ್ಥಿಗಳು ಏನಿದಿರಲ್ಲ, ನಿಮ್ಲಿಂದ ಒಂದ್ ಜನರಿಗೆ ಏನಾಗಬೇಕು ಅಂತಂದ್ರೆ ಒಳ್ಳೆಯ ಒಂದು ಸ- ಆ, ಒಳ್ಳೆಯದು ಸ- ಒಳ್ಳೆಯ ಒಂದ್ ವ್ಯಕ್ತಿ ಆಗ್ಬೇಕು ಅವ್ರು. ಯಾಕಂತಂದ್ರೆ ಈಗ ನಾವು ಮೆಡಿಸಿನ್ಗಳು ತಗೋತಾ ಇದೀವಿ, ಇಮಿಡಿಯೇಟ್ ಒಂದ್ ಹತ್ತು ನಿಮಿಷ ಕಡಿಮೆ ಆಗ್ತದೆ, ಆಮೇಲೆ ಮತ್ತೆ ಮರ್ ದಿವಸ ಅದೇ ಜಡ ಮತ್ತೆ ಸ್ಟಾರ್ಟ್ ಆಗ್ತದೆ. ಆಯುರ್ವೇದ ಸ್ಲೋ ಆಗಿದ್ರು ಕೂಡ ಒಂದ್ ಒಳ್ಳೆ ರೀತಿ ಇದೆ ಅಂತ ನನ್ನ ಭಾವನೆ ಅದ. ಯಾಕಂದ್ರೆ.
ಆಯುರ್ವೇದಿಕ್ ಬಹಳಷ್ಟು ಏನಂತಂದ್ರೆ ಇತ್ತೀಚೆಗೆ ಏನಂತಂದ್ರೆ ಕೆಲಸಗಳು ಅದ್ರ ಬಗ್ಗೆದಾಗ ಗೊತ್ತಾಗ್ತಾ ಇದೆ. ಬಹಳ ನಿರಂತರ ಋಷಿ ಮುನಿಗಳಿಂದ ಏನಂತಂದ್ರೆ ಇದು ಬಂದಂಥ ಪದ್ಧತಿ ಇದೆ. ಆದ್ರ ಈ ಒಂದು ಬರ್ತಾ ಬರ್ತಾ ವೈದ್ಯಕೀಯ ಹೆಚ್ಚಿಗಾಗಿ ಸಲುವಾಗಿ ಏನಂತಂದ್ರೆ ಜನರಿಗೆ ಜಲ್ದಿ ಏನಂತಂದ್ರೆ ಟ್ರೀಟ್ಮೆಂಟ್ ಆಗ್ಬೇಕಂತ ಏನಂತಂತಂದ್ರೆ ಗುಳಿಗೆಗಳೇನಂತಂದ್ರೆ ಕೊಡ್ತಾ ಇದಾರ. ಅದರ ಸಲುವಾಗಿ ಇಲ್ಲಿ ಕೂಡ ನಾನು ಹಿಂದೆ ಎರಡ್ ಸಾವಿರ ಹದಿನೆಂಟರಲ್ಲಿ ಆಯುಷ್ ಹಾಸ್ಪಿಟಲ್ ಏನಂತಂದ್ರೆ ಒಂದು ಮೂವತ್ತು ವರ್ಷ ಕೆಳಗೆ ಏನಂದ್ರೆ ಬಂದಾಗಿತ್ತು. ಆದರೆ ಅದಕ್ಕೆ ನಾನು ಹಿಂದೆ ಮತ್ತೆ ಏನಂತಂದ್ರೆ ಹೊಸ ಹಾಸ್ಪಿಟಲ್ ಮಾಡಿ ಅದಕ್ಕೆ ಏನಂದ್ರೆ ಇವತ್ತು ಇಲ್ಲಿ ಚಾಲೂ ಮಾಡಿದ್ದೀನಿ. ದಿನ ಒಂದು ಐವತ್ತು ಪೇಷಂಟ್ ಏನಂದ್ರಲ್ಲ ತೋರ್ಸೋತಾರ. ಹೀಗಾಗಿ ಏನಂತಂದ್ರ ಆಯುರ್ವೇದಕ್ಕ ಒಂದು ಬಹಳ ಕೆಲಸ ಮಾಡ್ತದ. ತಾವೆಲ್ಲ ಏನಂತಂದ್ರ ಜಾಗೃತಿ ಮಾಡ್ಬೇಕು. ಜನರಿಗೆ ಏನಂತಂದ್ರ ಹೆಚ್ಚಿನ ಹೆಚ್ಚಿನ ಹೆಚ್ಚು ಏನಂತಂದ್ರ ನಾವು ತಿನ್ನಂತ ಪದಾರ್ಥ ಏನಂತಂದ್ರ ವಿಷ ಇದೆ. ಅದ್ರ ಸಲುವಾಗಿ ವಿಷ ತಿಂತ ಇದ್ದೀವಿ ನೀವು. ಅದ್ರ ಸಲುವಾಗಿ ಈ ಒಂದು ಆಯುರ್ವೇದಿಕ್ ಬೆಳಗ್ಗೆ ನಾವು ಏನೇ ಯೂಸ್ ಮಾಡಿದ್ರು ಕೂಡ ಅದು ಬಹಳಷ್ಟು ಏನಂತಂದ್ರ ಕೆಲಸ ಆಗ್ತದ. ಅದ್ರ ಸಲುವಾಗಿ ಇವತ್ತಿನ ದಿವಸ ತಾವು ಈ ಒಂದು ಆ, ನೀಲಗಂಗಾ ಎಜುಕೇಶನ್ ಟ್ರಸ್ಟ್ ಬೆಂಗಳೂರು ಮತ್ತು ಯರ್ಭಾಗ ಈ ಸಂಸ್ಥೆ ವತಿಯಿಂದ ತಾವೇನಂತಂದ್ರೆ ಇವತ್ತಿನ ದಿವಸ ಹತ್ತನೇ ಏನಂತಂದ್ರ ಆಯುರ್ವೇದ ಆಯುರ್ವೇದಿಕ್ ವಿಶ್ವ ದಿನ ಮಾಡ್ತಾ ಇದ್ದೀರಿ ತಾವೆಲ್ಲ. ಇವತ್ತಿನ ದಿವಸ ತಹಸೀಲ್ದಾರ್ ಅವರ.